Or not, sir?
ನಿಮಿಷ ಒಂದು
नहीं नहीं, twenty twenty
ಇಲ್ಲಿಕ್ಕಿಂತ ತೆಗೀರಿ, ಇಲ್ಲಲ್ಲಿ ತೆಗಿಬೇಕು ಮತ್ತೆ.
But not executed.
ಜಿಲ್ಲಾ ಮಂತ್ರಿಗಳು ಹೇಳಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮ್ಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ.
ಆ
ಹಾ, ಸಕಾರ.
ಇದು national highway, first of all national highway seventy five. ಇದು ಫೋರ್ ಲೇನ್ ರಸ್ತೆ ಆಗಬೇಕು. ನ್ಯಾಷನಲ್ ಹೈವೇ ಅವರು ಸುಮಾರು ಮೂವತ್ತೈದು ಕಿಲೋಮೀಟರ್ ರಸ್ತೆ ಮಾಡಿದ್ದಾರೆ.
ಆಲ್ರೆಡಿ ಹತ್ತು ಬಾರಿ.
ಇದು ಕ್ರಿಟಿಕಲ್ ಏರಿಯಾ. ಈ ಕ್ರಿಟಿಕಲ್ ಏರಿಯಾ ಸುಮಾರು ಹತ್ತು ಕಿಲೋಮೀಟರ್ ರಸ್ತೆ ಮಾಡ್ತಾರೆ. ರಾಮನ ಎಂತವರು
ಮಾರ್ನಳ್ಳಿ.
ಮಾರ್ನಳ್ಳಿ ತನಕ.
ಮಾರ್ನಳ್ಳಿ ಮೂವತ್ತೈದು ಕಿಲೋಮೀಟರ್ ಮಾಡಿದ್ದಾರೆ ನ್ಯಾಷನಲ್ ಹೈವೇ ಅವರು ಮಾಡಿದ್ದಾರೆ. ಇದು ಸ್ಟೇಟ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ. ನ್ಯಾಷನಲ್ ಇರಬೇಕು. ಯಾಕಂತಂದ್ರೆ ಮಣ್ಣು ಮೇಲ್ಗಡೆ ಲೂಸ್ ಸಾಯಲ್ ಇದೆ. ಅದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ನ್ಯಾಷನಲ್ ಹೈವೇ ಅವರು ಅವರು ದುಡ್ಡು ಕಡಿಮೆ ಖರ್ಚು ಮಾಡ್ಲಿಕ್ಕೆ ಕಡ್ ಉಳಿಸ್ಲಿಕ್ಕೋಸ್ಕರವಾಗಿ ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡ್ತಾರೆ. ಹೆಚ್ಚು ಜಮೀನು ಅಕ್ವೈರ್ ಮಾಡ್ಕೊಂಡು ಆ ಕಟಿಂಗ್ ಇದೆಯಲ್ಲ.